ಈಗ ಜನರು ಸೌಂದರ್ಯದ ಬಗ್ಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ಯಾರಿಗೆ ಆದ್ರೂ ಹೊರಗಡೆ ಹೋದಾಗ ತಾವು ಸುಂದರವಾಗಿ ಕಾಣಬೇಕು, ಬೇರೆಯವ್ರಿಗಿಂತಲೂ ಕೂಡ ತಾವು ಎದ್ದು ಕಾಣಬೇಕು ಅನ್ನುವಂಥ ಆಸೆ ಇರುತ್ತೆ. ಅದರಲ್ಲೂ ಪ್ರತಿಯೊಬ್ಬ ಮಹಿಳೆ ತನ್ನ ತ್ವಚೆ ಆರೈಕೆ ಹೊಳಪನ್ನ ಮಾಡ್ತಾ ಇರ್ತಾಳೆ. ಕೆಲವೊಮ್ಮೆ ಪಾರ್ಲರ್ಗೆ ಹೋಗಿ ಬ್ಲೀಚಿಂಗ್, ಫಿನಿಶಿಂಗ್ ಇವೆಲ್ಲವನ್ನೂ ಕೂಡ ಮಾಡ್ತಾಳೆ. ಇನ್ನು ಹಲವು ಆನ್ಲೈನ್ ಜಾಹೀರಾತನ್ನ ನೋಡಲು ಅದರ ಉತ್ಪಾದನೆಗಳನ್ನು ಕೂಡ ತೆಗೆದುಕೊಂಡು ಹೋಗಿ ಮುಖಕ್ಕೆ ಹಚ್ಚುತ್ತಾಳೆ. ಆದ್ರೆ ಅವೆಲ್ಲವೂ ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದರಿಂದಾಗಿ ಮೊಡವೆ ಕಲೆಗಳು, ಹಾಗೆ ಇನ್ನು ಸುಕ್ಕು ಸುಕ್ಕಾಗುವುದು, ಹಾಗೆ ಸಣ್ಣ ಸಣ್ಣ ಗೆರೆಗಳು ಕೂಡ ಕಾಣುತ್ತೆ. ಇದರಿಂದಾಗಿ ಹಲವರಿಗೆ ನಾಲ್ಕು ಜನರ ಮುಂದೆ ತಲೆ ಎತ್ಕೊಂಡು ನಿಲ್ಲೋಕೆ ಆಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಇಂತಹ ವೇಳೆ ನೆನಪಾಗುವುದು ಸೌಂದರ್ಯವನ್ನ ಹೆಚ್ಚಿಸುವುದು ಯಾವುದಾದ್ರೂ ಮನೆಮದ್ದುಗಳು. ಸದ್ಯ ಈ ಪಶ್ಚಿಮ ಬಂಗಾಳ ಚರ್ಮ ತಜ್ಞರು ಮುಖಕ್ಕೆ ಕಾಂತಿಯನ್ನ ನೀಡಲು ಒಂದು ನೈಸರ್ಗಿಕ ಮಾರ್ಗವನ್ನ ತಿಳಿಸಿದ್ದಾರೆ. ತ್ವಚೆಗೆ ಕೆಮಿಕಲ್ ಮಿಶ್ರಿತ ಉತ್ಪನ್ನಗಳ ಬದಲು ಅಕ್ಕಿಯ ನೀರು ತ್ವಚೆಗೆ ಉತ್ತಮ ಆರೋಗ್ಯವನ್ನ ಕೊಡುತ್ತದೆ. ಅದರಲ್ಲಿರುವಂತಹ ಪೋಷಕಾಂಶಗಳು ಪೋಷಕಾಂಶಗಳು ವಿಶೇಷವಾಗಿ ಜೀವ ತತ್ವಗಳನ್ನ ಹಾಗೂ ಖನಿಜಗಳ ಚರ್ಮವನ್ನ ಹೊಳಪಿಸುತ್ತದೆ ಮತ್ತು ಕಪ್ಪು ಕಲೆಯನ್ನ ಕಡಿಮೆ ಮಾಡಲು ಚರ್ಮದ ಹೊಳಪನ್ನ ಹೆಚ್ಚಿಸುವಂತಹ ಕಾರ್ಯವನ್ನ ಮಾಡುತ್ತದೆ. ಅಕ್ಕಿ ನೀರು ಶತಮಾನಗಳಿಂದಲೂ ಚರ್ಮದ ಆರೈಕೆಯನ್ನ ಬಳಸಲ್ಪಡುತ್ತಿರುವಂತಹ ನೈಸರ್ಗಿಕ ಪದಾರ್ಥವಾಗಿದೆ. ಇದು ನೈಸರ್ಗಿಕ ಮಾಯಿಶ್ಚರೈಸರ್ ಆಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಚರ್ಮವನ್ನು ತೇವಾಂಶದಿಂದ ಇಡುತ್ತದೆ ಮತ್ತು ಶುಷ್ಕತೆಯಿಂದ ಇಡುತ್ತದೆ. ಇದೆಲ್ಲ ಕ್ರೀಮ್ಗಳಿಗಿಂತಲೂ ಸೂಕ್ತವಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.